ವೀಕ್ಷಕರೇ ಪ್ರಣಾಮ, Vishwaplus TVಗೆ ಸ್ವಾಗತ. ವೀಕ್ಷಕರೇ, ನಾವೆಲ್ಲರೂ ಕೇಳಿರುವ ಹಾಗೆ ಈ ಡ್ರೈ ಫ್ರೂಟ್ಸ್ ತಿನ್ನೋದ್ರಿಂದ ಬುದ್ಧಿಶಕ್ತಿ ಬೆಳೆಯುತ್ತೆ, ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ. ಪ್ರೇಕ್ಷಕರೇ, ಈಗಾಗಲೇ ನಿಮಗೆಲ್ಲ ಗೊತ್ತಾಗಿದೆ ನಾವು ಯಾವ ವಿಷಯದ ಬಗ್ಗೆ ಹೇಳಿಕೊರಟಿದ್ದೀವಿ ಅಂತ. ಹೌದು ವೀಕ್ಷಕರೇ, ನಾವು ಹೇಳ್ತಿರೋದು ಬಾದಾಮಿ ಬಗ್ಗೆ. ನಾವು ಈ ಪದಾರ್ಥ ತಿನ್ನೋದ್ರಿಂದ ಆರೋಗ್ಯಕ್ಕೆ ಏನೆಲ್ಲ ಉಪಯೋಗ ಇದೆ, ಯಾವ ಪ್ರಮಾಣದಲ್ಲಿ ತಿನ್ನಬೇಕು, ಯಾವ ಬಾದಾಮಿಯನ್ನು ಸೇವಿಸಬಾರದು ಎಂಬುದರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ ನಾವು ಹಾಕುವ ಪ್ರತಿಯೊಂದು ವಿಡಿಯೋವನ್ನು ತಪ್ಪದೆ ವೀಕ್ಷಿಸಿ. ಬಾದಾಮಿಯಲ್ಲಿ ವಿಟಮಿನ್ ಇ, ಫೈಬರ್, ಮ್ಯಾಗ್ನೀಷಿಯಂ ಪೋಷಕಾಂಶಗಳು ಹೇರಳವಾಗಿ ಇದ್ದಾವೆ. ಹಾಗೆಯೇ ಅಧಿಕ ಕೊಬ್ಬಿನ ಅಂಶ, ಹೆಚ್ಚಿನ ಕ್ಯಾಲೋರಿಗಳಿವೆ. ಬಾದಾಮಿ ತಿನ್ನುವುದರಿಂದ ನೆನಪಿನ ಶಕ್ತಿ ಹೆಚ್ಚಿಸಲು ಹಾಗೂ ಮೆದುಳಿನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಏಕಾಗ್ರತೆ ತಂದಿಡಲು ಸಹಕಾರಿ ಬಾದಾಮಿ. ಚರ್ಮದ ಸುಕ್ಕು ಹಾಗೂ ನೆರಿಗೆಯನ್ನು ಕಡಿಮೆ ಮಾಡಿ ಚರ್ಮಕ್ಕೆ ಕಾಂತಿ ಹೆಚ್ಚಿಸಲು ಸಹ ಸಹಕಾರಿ. ಬಾದಾಮಿಯಲ್ಲಿರುವ ಮ್ಯಾಗ್ನೀಷಿಯಂ ರಕ್ತದೊತ್ತಡವನ್ನು ಕಡಿಮೆ ಮಾಡುತ್ತದೆ. ನಮ್ಮ ದೇಹದಲ್ಲಿನ ಕೆಟ್ಟ ಕೊಲೆಸ್ಟ್ರಾಲ್ ಅನ್ನು ಸಹ ಕಮ್ಮಿ ಮಾಡುವ ಗುಣ ಇದಕ್ಕಿದೆ. ಹೃದಯ ಆರೋಗ್ಯಕರವಾಗಿರಲು ಮತ್ತು ದಿನಪೂರ್ತಿ ಲವಲವಿಕೆಯಿಂದ ಕೆಲಸ ಮಾಡಲು ತುಂಬ ಸಹಕಾರಿ. ಹಾಗಿದ್ರೆ ಬಾದಾಮಿಯನ್ನು ಎಷ್ಟು ಪ್ರಮಾಣದಲ್ಲಿ ತಿನ್ನಬೇಕು? 8 ತಿಂಗಳಿಂದ 3 ವರ್ಷದ ಮಕ್ಕಳಿಗೆ 1ರಿಂದ 2 ಬಾದಾಮಿ ಕೊಡಬಹುದು. ಅಂದರೆ ಪುಡಿ ಮಾಡಿ ಅವರ ಆಹಾರದಲ್ಲಿ ಸೇರಿಸಿ ಕೊಡಬೇಕು. ಇನ್ನು 3ರಿಂದ ಪ್ರೌಢ ವ್ಯವಸ್ಥೆಯವರೆಗೆ ಪ್ರತಿದಿನ 3ರಿಂದ 4 ಬಾದಾಮಿ ಸೇವಿಸಬಹುದು. ಹಾಗೆಯೇ ಯುವಕರು ಪ್ರತಿದಿನ 6ರಿಂದ 8 ಬಾದಾಮಿಯನ್ನು ಸೇವಿಸಬಹುದು. ಇನ್ನು ಬಾದಾಮಿಯನ್ನು ಯಾವ ರೀತಿ ತಿನ್ನಬೇಕು ಎಂಬುದರ ಬಗ್ಗೆ ಹೇಳೋದಾದರೆ, ರಾತ್ರಿ ಮಲಗುವ ಸಮಯದಲ್ಲಿ ಮೇಲೆ ತಿಳಿಸಿರುವ ಪ್ರಮಾಣದಲ್ಲಿ ಬಾದಾಮಿಯನ್ನು ನೀರಿನಲ್ಲಿ ನೆನೆಸಿಟ್ಟು ಬೆಳಗ್ಗೆ ಎದ್ದು ಬಾದಾಮಿ ಮೇಲಿನ ಸಿಪ್ಪೆಯನ್ನು ತೆಗೆದು ಹಾಗೆಯೇ ತಿನ್ನಬಹುದು, ಅಥವಾ ಮಿಕ್ಸಿಗೆ ಹಾಕಿ ಹಾಲಿನ ಜೊತೆಯಾದರೂ ಸೇರಿಸಿ ಕುಡಿಯಬಹುದು. ಬಾದಾಮಿಯನ್ನು ನೆನೆಸಿ ತಿನ್ನುವುದರಿಂದ ಜೀರ್ಣಕ್ರಿಯೆ ಸರಾಗವಾಗಿ ಆಗುತ್ತದೆ. ಹಾಗೆಯೇ ಬಾದಾಮಿ ಮೇಲಿನ ಸಿಪ್ಪೆಯನ್ನು ಯಾವ ಕಾರಣಕ್ಕೆ ತೆಗೆದು ಸೇವಿಸಬೇಕು ಎಂದು ಹೇಳೋದಾದರೆ, ಬಾದಾಮಿ ಸಿಪ್ಪೆಯಲ್ಲಿ ಟ್ಯಾನಿನ್ ಎಂಬ ಅಂಶ ಇರೋದರಿಂದ ಇದು ನಮ್ಮ ದೇಹ ಬೇಕಾದಷ್ಟು ಪೌಷ್ಟಿಕಾಂಶಗಳನ್ನು ತೆಗೆದುಕೊಳ್ಳಲು ಬಿಡೋದಿಲ್ಲ. ಹಾಗೆಯೇ ನಮ್ಮ ದೇಹದಲ್ಲಿ ಪಿತ್ತದ ಅಂಶವನ್ನು ಜಾಸ್ತಿ ಮಾಡುತ್ತದೆ. ಈ ಕಾರಣದಿಂದ ಬಾದಾಮಿಯನ್ನು ಸಿಪ್ಪೆ ತೆಗೆದು ಸೇವಿಸಬೇಕು. ಇನ್ನು ಬಾದಾಮಿಯನ್ನು ಹೆಚ್ಚಾಗಿ ತಿನ್ನೋದ್ರಿಂದ ಆಗುವ ತೊಂದರೆಗಳ ಬಗ್ಗೆ ಹೇಳೋದಾದರೆ, ಆಲಸ್ಯ, ದೃಷ್ಟಿಮಂದ, ತಲೆನೋವು, ಅತಿಸಾರ, ಗ್ಯಾಸ್ಟ್ರಿಕ್ ಸಮಸ್ಯೆಗಳಿಗೆ ಕಾರಣವಾಗುತ್ತದೆ. ಮಲಬದ್ಧತೆ ಸಮಸ್ಯೆ ಇರುವವರು ಹೆಚ್ಚು ಬಾದಾಮಿ ತಿಂದರೆ ಆ ಸಮಸ್ಯೆ ಇನ್ನೂ ಉಲ್ಬಣವಾಗುತ್ತದೆ. ಬಾದಾಮಿಯಲ್ಲಿ ಬಹಳಷ್ಟು ಫೈಬರ್ ಅಂಶ ಇರೋದ್ರಿಂದ ಹೆಚ್ಚಾಗಿ ತಿಂದರೆ ಜೀರ್ಣಕ್ರಿಯೆಗೆ ತೊಂದರೆ ಮಾಡುತ್ತದೆ. ಬಾದಾಮಿ ಹೆಚ್ಚು ಸೇವಿಸುವುದರಿಂದ ಮೂತ್ರಪಿಂಡದಲ್ಲಿ ಕಲ್ಲುಗಳು ಉತ್ಪತ್ತಿಯಾಗುವ ಸಾಧ್ಯತೆ ಕೂಡ ಹೆಚ್ಚಾಗಿದೆ.